ಸ್ನೇಹಿತರೆ, ಬೆಕ್ಕನ್ನು ಅತ್ಯಂತ ಅಶುಭ ಅಂತ ತಿಳಿಯಲಾಗಿದೆ. ಒಂದು ವೇಳೆ ಬೆಕ್ಕು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಅದು ಶ್ರೀಮಂತರನ್ನಾಗಿಸುತ್ತದೆ, ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಹುದು. ನೋಡು ನೋಡುತ್ತಿದ್ದಂತೆ ನಿಮ್ಮನ್ನು ಕೋಟ್ಯಾಧೀಶರನ್ನಾಗಿಸಿಬಿಡುತ್ತದೆ. ಒಂದು ವೇಳೆ ಬೆಕ್ಕು ನಿಮ್ಮ ಮನೆಗೆ ಬಂದರೆ ಕೇವಲ ಅದಕ್ಕೆ ಒಂದು ವಸ್ತುವನ್ನು ತಿನ್ನಿಸಿಬಿಡಿ, ನಂತರ ಆಗುವಂಥ ಚಮತ್ಕಾರವನ್ನು ನೀವೇ ನೋಡಿರಿ. ಹಾಗಾದರೆ ಬನ್ನಿ, ಈ ಚಿಕ್ಕದಾಗಿರುವ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಅದ್ಭುತವಾದ ವಿಷಯವನ್ನು ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನಿಮ್ಮ ಮನೆಯಲ್ಲೂ ಸಹ ಬೆಕ್ಕು ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಬರೆದು ತಿಳಿಸಿರಿ ಎಷ್ಟು ಬೆಕ್ಕುಗಳಿವೆ ಅಂತ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮನೆಗೆ ಬೆಕ್ಕುಗಳು ಬರ್ತಾ ಇದ್ದರೆ ಅದು ಯಾವ ಸಮಯದಲ್ಲಿ ಬೇಕಾದರೂ ಬರಬಹುದು. ಅದು ರಾತ್ರಿ ಸಮಯ ಇರಬಹುದು, ಹಗಲು ಇರಲಿ, ಮಧ್ಯಾಹ್ನ ಇರಬಹುದು. ಒಂದು ವೇಳೆ ನಿಮ್ಮ ಮನೆಗೆ ಬೆಕ್ಕುಗಳು ಬರ್ತಾ ಇದ್ದರೆ ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಒಂದು ಬಟ್ಟಲಲ್ಲಿ ಹಾಲನ್ನು ತೆಗೆದುಕೊಳ್ಳಬೇಕು. ಆ ಹಾಲಿನ ಒಳಗಡೆ 5 ತುಳಸಿ ಎಲೆಗಳನ್ನು ಹಾಕಬೇಕು. ಆ ಬಟ್ಟಲನ್ನು ನಿಮ್ಮ ಎರಡು ಕೈಗಳಲ್ಲಿ ಹಿಡಿದುಕೊಂಡು ದೇವರ ಕೋಣೆಯಲ್ಲಿ ಹೋಗಿ ನಿಲ್ಲಬೇಕು. ದೇವರ ಕೋಣೆಯಲ್ಲಿ ನಿಂತುಕೊಂಡು ನೀವು ಒಂದು ಮಂತ್ರವನ್ನು ಜಪ ಮಾಡಬೇಕು. ಈ ಮಂತ್ರವು ಈ ಪ್ರಕಾರದಲ್ಲಿ ಇದೆ. ಓಂ ಹ್ರೀಂ ಕ್ಲೀಂ ಕುಬೇರಾಯ ಧನ ದೇಹಿ ದೇಹಿ ನಮಃ ಸ್ವಾಹ. ಈ ಮಂತ್ರವನ್ನು ನೀವು 51 ಬಾರಿ ಜಪ ಮಾಡಬೇಕು. ಆಗ ಈ ಹಾಲು ಅಭಿಮಂತ್ರಗೊಳ್ಳುತ್ತದೆ. ನಂತರ ಅಭಿಮಂತ್ರಗೊಂಡಿರುವಂಥ ಈ ಹಾಲನ್ನು, ಅಂದರೆ ಈ ಬಟ್ಟಲನ್ನು ತೆಗೆದುಕೊಂಡು ಎಲ್ಲಿ ಬೆಕ್ಕುಗಳು ಬರ್ತಾ ಇರುತ್ತವೆಯೋ ಅಲ್ಲಿ ಹೋಗಿ ಇಡಬೇಕು. ಒಂದು ವೇಳೆ ಬೆಕ್ಕು ಬಂದು ಆ ಬಟ್ಟಲಲ್ಲಿರುವಂಥ ಹಾಲನ್ನು ಕುಡಿದರೆ ಇಲ್ಲಿ ನಿಮ್ಮ ಕೆಲಸ ಆಯಿತು ಅಂತಲೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಉಪಾಯ ಯಶಸ್ವಿ ಆಯಿತು ಅಂತಲೇ ಅರ್ಥ ಮಾಡ್ಕೊಳ್ಳಿ. ಈ ಉಪಾಯವನ್ನು ಮಾಡಿದ ನಂತರ ನಿಮ್ಮ ಮನೆಯ ಒಳಗಡೆ ಹಣವು ಚುಂಬಕದ ರೀತಿ ಆಕರ್ಷಣೆ ಆಗುತ್ತಾ ಬರಲು ಶುರುವಾಗುತ್ತದೆ. ಯಾವ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದೆ ಸಾಗ್ತೀರೋ ಅವುಗಳಲ್ಲಿ 100ಕ್ಕೆ 100 ನಿಮಗೆ ಯಶಸ್ಸು ಸಿಗುತ್ತದೆ. ಒಂದು ವೇಳೆ ನಿಮ್ಮ ತಲೆಯ ಮೇಲೆ ಸಾಲದ ಭಾರ ಇದ್ದರೆ ಸಾಲದ ಸಮಸ್ಯೆ ಕೂಡ ಪೂರ್ತಿಯಾಗಿ ದೂರ ಆಗುತ್ತದೆ. ಧನ ಸಂಪತ್ತು ಕೂಡ ನಿಮ್ಮ ಬಳಿ ಬರುತ್ತದೆ. ಹಣದ ಉಳಿತಾಯವೂ ಆಗುತ್ತದೆ.